ನಾನು ನಿಮ್ಮ ಕನಮಡಿಯ ಭೀಮು. ನೋಡಿ, ಇದು ಕನಮಡಿಯ ಗ್ರಾಮದಲ್ಲಿ ಎರಿ ಭೂಮಿಯಲ್ಲಿ ನೆಲೆಸಿದ ಬಸವಾಯಿ ಅಂತ ಭಾಳ ಪವರ್ಫುಲ್ ದೇವಿ, ಭಾಳ ಸತ್ಯವಂತ ದೇವಿ. ಈ ತಾಯಿ ಇಲ್ಲಿದ್ದಾಳೆ ಅನ್ನೋದು ಕೆಲವೊಂದು ಜನಕ್ಕೆ ಗೊತ್ತಿದೆ, ಕೆಲವೊಂದು ಜನಕ್ಕೆ ಗೊತ್ತಿಲ್ಲ. ಹಾಗೆ ಈ ತಾಯಿ ಇಲ್ಲಿ ಯಾಕೆ ಬಂದು ನೆಲೆಸಿದಳು, ಏನೇನು ಪವಾಡ ಮಾಡಿದ್ಳು, ಏನೇನು ಘಟನೆಗಳು ಆಗಿದ್ದಾವೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ಹಾಗೆ ಕೇಳ್ತಾ ಹೋಗಿ, ಹಾಗೆ ಈ ತಾಯಿಗೊಂದು ಲೈಕ್ ಮಾಡಿ. ಹಾಗೆ ಈ ತಾಯಿ ನೋಡಿ, ಮೊದಲೊಂದು ಕಾಲದಲ್ಲಿ ತಪ ಮಾಡ್ತಾ ಇದ್ರು. ಹಾಗೆ ತಪ ಮಾಡ್ತಾ ಮಾಡ್ತಾ ಆಗಿನ ಕಾಲದಲ್ಲಿ ಈ ತಾಯಿ ನೀರು ಹರಿಸಿದಳು. ನೀರು ನೀರು ಅಂತ ನೀರು ಹರಿಸಿದ್ರು, ಎಲ್ಲಿ ನೀರು ಸಿಗಲಿಲ್ಲ. ಅದಕ್ಕೋಸ್ಕರ ಹೀಗೆ ಹೀಗೆ ತಿರ್ಕೊತ್ ತಿರ್ಕೊತ್ ಬಂದಳು. ಬಂದು ಇದೊಂದು ಮರದಲ್ಲಿ ತುಂಬಾನೇ ತಾಯಿಗೆ ನೀರಿಲ್ಲದೆ ನೀರೊಡ್ಸಾಗಿ ಹಾಗೆ ಇಲ್ಲಿ ಬಂದು ಒಂದು ಸುಂದರವಾದ ಮರದ ಕೆಳಗೆ ನೆಲೆಯಾದಳು. ಹಾಗೆ ಈ ಒಂದು ಮರ ತಾಯಿಗೆ ನೆರಳಾಯ್ತು. ಹಾಗೆ ಇಲ್ಲಿ ಬಂದು ನೆಲೆಸಿ, ಹಾಗೆ ಈ ತಾಯಿ ಹತ್ರ ಏನಾದರೂ ಗರ್ಭಿಣಿ ಇದ್ದ ಹೆಣ್ಣು ಮಕ್ಕಳು ಮತ್ತು ಗರ್ಭಿಣಿ ಇದ್ದ ಹಸುಗಳು ಏನಾದರೂ ಹತ್ರದಲ್ಲಿ ಹಾಯ್ದು ಹೋದರೆ ಗರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಮಗು ಸಾಯ್ತಾ ಇತ್ತು, ಹಸುಗಳಿಗೆ ಗರ್ಭದಲ್ಲಿ ಕರುಗಳು ಸಾಯ್ತಾ ಇದ್ದವು. ಹಾಗೆ ಆವಾಗ ತಾಯಿ ಬರ್ಬರ್ತಾ ಬರ್ಬರ್ತಾ ತುಂಬ ಶಾಂತಳಾದಳು. ಹಾಗೆ ಒಬ್ಬ ವ್ಯಕ್ತಿ ಏನು ಮಾಡಿದ, ಗೊತ್ತಾಗ್ದೇನೆ ಈ ದೇವಿ ಇದ್ದಾಳಂತ ಅವಂಗ ಗೊತ್ತಿರಲಿಲ್ಲ. ಅವಾಗ ಏನಾಯ್ತು, ಒಂದು ಚಿಕ್ಕ ಮರ, ಒಂದು ಚಿಕ್ಕ ಒಂದು ಜಾಲಿ ಮರ ಇತ್ತು, ಇನ್ನೂ ಸಣ್ಣದಿತ್ತು. ಅದ್ರ ಕೆಳಗಡೆ ದೇವಿ ಬಂದು ನೆಲೆಸಿದ್ದು ಅವ್ನಿಗೆ ಗೊತ್ತಿರಲಿಲ್ಲ. ಆಗೊಂದು ಕೊಡಲಿಲೆ ಅವನು ಈ ಮರವನ್ನು ಸ್ವಲ್ಪ ಕಡಿದ. ಅವಾಗಂದಳು, ನಾನು ವರ ಕಡಿದಿದ್ಯಾ, ನಾನು ಇಲ್ಲಿ ಬಂದು ನೆಲೆಸಿದ್ದೀನಿ, ನನ್ನ ವರ ಯಾವಾಗ ನೀನು ಕಡಿದೆ ಅಂದಮೇಲೆ ನೀನು ಕಣ್ಣು ತೆಗಿತೀನಂತ ಆ ವ್ಯಕ್ತಿದ ಕಣ್ಣು ತೆಗೆದು ಬಿಟ್ರು. ಅವಾಗ ಅವನು ತಪ್ಪಾಯಿತು, ನಾನು ನೀನು ಇಲ್ಲಿ ನೆಲೆಸಿದೆ ಅಂತ ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ನಾನು ವರ ಕಡಿದೆ, ತಪ್ಪಾಯಿತು ಅಂತ ತಾಯಿಗೆ ಬೇಡ್ಕೊಂಡ. ಹಾಗೆ ಆದರೂ ಅವನ ಕಣ್ಣು ತೆಗೆದಿದ್ರು ಬರಲಿಲ್ಲ. ಹಾಗೆ ಇಲ್ಲಿ ವರ್ಷಕ್ಕೊಮ್ಮೆ ತಾಯಿ ಜಾತ್ರೆ ಆಗುತ್ತೆ. ಜಾತ್ರೆಗೆ ಒಂದು 500 ಜನ ಕೂಡ್ತಾರೆ. ಹಾಗೆ ಇಲ್ಲಿ ಊರಲ್ಲಿ ತೋಟದಲ್ಲಿ ಯಾರಾದರೂ ಹಸುಗಳು ಇದ್ದಿದ್ರೆ, ಹಾಗೆ ಮೇಕೆಗಳು ಎದಿದ್ರೆ ತಂದು ತಾಯಿಗೆ ಹಾಲು ಹಾಕ್ತಾರೆ. ಹಾಗೆ ಹುಣ್ಣಿಮೆ ಅಮಾವಾಸ್ಯೆಗೊಮ್ಮೆ ಬಂದು ತಾಯಿಗೆ ನೈವೇದ್ಯ ಕೊಡ್ತಾರೆ. ಹಾಗೆ ಮತ್ತೆ ಏನಾದರೂ ನಮಗೆ ಮಕ್ಕಳಾಗಲಿಲ್ಲ ಅಂತ ಬೇಡ್ಕೊಂಡು ಈ ತಾಯಿ ಹತ್ರ ಒಂದು ತೊಟ್ಟಿಲು ಕಟ್ಟಿ ಹೋದ್ರೆ ಸಾಕು, ವರ್ಷದಲ್ಲಿ ಅವರಿಗೆ ಮಕ್ಕಳಾಗುತ್ತೆ. ಆಮೇಲೆ ಅವರು ಏನು ಬೇಡ್ಕೊಂಡಿರ್ತಾರೆ ಅದನ್ನ ಬಂದು ಹರಕೆನ ತೀರಿಸಿ ಹೋಗ್ತಾರೆ. ಹಾಗೆ ಹೆಣ್ಮಕ್ಳಿಗೆ ಮದುವೆ ಆಗದೆ ಹೋದ್ರೆ, ಹೊರಗಡೆ ಬರದೆ ಹೋದ್ರೆ ಬಂದು ಈ ತಾಯಿಗೆ ನಮ್ಮ ಮಗಳಿಗೆ ಮದುವೆನೇ ಆಗಿಲ್ಲ, ವರನೇ ಬರ್ತಾ ಇಲ್ಲ ಅಂತ ಬೇಡ್ಕೊಂಡು ನಮ್ಮ ಮಗಳಿಗೆ ಮದುವೆ ಆಗಲಿ ಅಂತ ಬೇಡ್ಕೊಂಡು ಹೋದ್ರೆ ಸಾಕು. ಹಾಗೆ ಅವ್ರಿಗೆ ವರ್ಷದಲ್ಲಿ ಮದುವೆ ಆಗುತ್ತೆ. ಇಂಥ ಪವಾಡಗಳು ಮಾಡಿದ್ದಾಳೆ. ಹಾಗೆ ನಮ್ಮ ಹೊಲ ಬೆಳೀತಾ ಇಲ್ಲ, ನಮ್ಮ ಹೊಲ ಬೆಳೆಯಂಗ್ ಮಾಡಮ್ಮ ತಾಯಿ ಅಂತ ಈ ತಾಯಿಗೆ ನಾವು ನಮ್ಮ ಹೊಲ ಬೆಳೆದ್ರೆ ನಿಮಗೆ ಕೋಳಿ ಮಾಡ್ಕೊಂಡು ಬೇಡ್ಕೋತಾರೆ, ಹೊಲ ಬೆಳೆಯುತ್ತೆ. ಹಾಗೆ ಕೋಳಿ ಮಾಡಿ ಹೋಗುತ್ತಾರೆ. ಹಾಗೆ ಒಬ್ಬರು ನಮ್ಗೆ ಒಳ್ಳೇದಾಗ್ಲಿ, ನಾವು ಶ್ರೀಮಂತ ಆಗ್ಲಿ ತಾಯಿ, ನಿನಗೆ ಹರಕೆ ತೀರಿಸ್ತೀವಿ, ನಿನಗೆ ಮೇಕೆ ಮಾಡ್ತೀವಿ ಅಂತ, ಹೋತ ಮಾಡ್ತೀವಿ ಅಂತ, ಹೋತ ಮಾಡ್ತೀವಿ ಅಂತ ಬೇಡ್ಕೋತಾರೆ. ಹೋತ ಅವ್ರಿಗೆ ಒಳ್ಳೇದಾಗುತ್ತೆ, ಬಂದು ಹೋತ ಮಾಡಿ ಹೋಗ್ತಾರೆ. ಆಮೇಲೆ ಯಾರಾದರೂ ನಮಗೆ ಈಗ ಕಷ್ಟ ಇದೆ, ಕೆಲವು ಜನ ಕಾಡ್ತಾ ಇದ್ದಾರೆ, ನಮಗೆ ಕಾಪಾಡು ತಾಯಿ ನಮ್ಮನ್ನು ಅಂತ ಬೇಡ್ಕೋತಾರೆ. ಅವರು ಒಳ್ಳೇದಾಗುತ್ತೆ. ಅವರು ಒಂದು ನಾವು ನಿಮ್ಗೆ ಕುರಿ ಮಾಡ್ತೀವಮ್ಮ ಅಂತ ಹೇಳಿ ಒಂದು ಕುರಿ ಮಾಡಿ ಹೋಗ್ತಾರೆ. ಇಂತಿಂಥ ಪವಾಡಗಳು ಮಾಡಿದಾಳೆ. ಇನ್ನೊಂದು ಪವಾಡ, ಅಮಾವಾಸ್ಯೆ ದಿನ ರಾತ್ರಿ 12 ಗಂಟೆಯಲ್ಲಿ ಇಲ್ಲಿ ಒಂದು ದೇವಿದೊಂದು, ಬಸವ ದೇವಿದೊಂದು ಒಂದು ಸರ್ಪ್ ಇದೆ. ಆ ಸರ್ಪು ಇಲ್ಲಿ ನಾಗಮಣಿನ ಇಟ್ಟು 1 ಕಿಲೋಮೀಟರ್ ಮೇಯಕ್ಕೆ ಹೋಗುತ್ತೆ. ಯಾರಾದರೂ ಆ ನಾಗಮಣಿನ ಒಂದು ಬುದ್ಧಿವಂತ ಕೆಲಸ ಮಾಡಿದ್ರೆ ಅವರು ಜೀವಂತವಾಗಿ ಉಳಿದಿಲ್ಲ. ಹಾಗೆ ಇಲ್ಲಿ ಒಂದು ದೇವಸ್ಥಾನ ಹತ್ರ ತಾಯಿಗೆ, ತಾಯಿ ನನಗೆ ನೋವದಿ ಶಾಂತಿ ಇಲ್ಲ. ಹಾಗೆ ಒಂದು ದೇವಸ್ಥಾನದಲ್ಲಿ ಒಂದು ದರ್ಶನ ಮಾಡಿ ಕೂತ್ರೆ ಮನೆಗೆ ಹೋಗಂಗ ಅನಿಸೋದಿಲ್ಲ. ಹಾಗೆ ಇಷ್ಟೆಲ್ಲ ಫೋನ್ ಮಾಡಿದಾಳೆ. ಇದು ಕನವಡಿಯ ಎರಿಭೂಮಿಯಲ್ಲಿ ಒಂದು ನೆಲೆಸಿದ ದೇವತೆ. ಇವಳನ್ನ ಬಸವ ದೇವಿ ಅಂತ ಕರೀತಾರೆ. ಹಾಗೆ ಏಳು ಮಕ್ಕಳು ತಾಯಿ ಅಂತ ಕರೀತಾರೆ.